ಹಲೋ
ಹಲೋ,
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
Wrightnews ಅವರಾ?
ಹೌದು.
ಸರ್, ನಿಮ್ದೊಂದು ವಿಡಿಯೋ ನೋಡಿದೆ, ವಿಸ್ತಾರ ಫೈನಾನ್ಸ್ದು.
ಯಾವುದು? ಹ್ಞೂ, ಓಕೆ.
ಅಲ್ಲಿ ಮಾತಾಡ್ತಿದ್ರಲ್ಲ, ಅಲ್ಲಿ MFI ಯಾವುದು, ವಿಸ್ತಾರ ಮೈಕ್ರೋ ಫೈನಾನ್ಸ್ ಯಾವುದು ಅಂತ ಗೊತ್ತಿಲ್ಲದೇ ಮಾತಾಡ್ತಿರಲ್ಲ ಸರ್.
ಯಾವುದು MSI?
MFI ಅಂದ್ರೇನು, NBFC ಏನು ತಿಳ್ಕೊಂಡು ಮಾತಾಡ್ಬೇಕಲ್ವ ಸರ್?
ನಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು? ಈಗ ನೀವೇ ಹೇಳಿ, ಕರೆಕ್ಟ್ ಮಾಡೋಣ, ನಾನೇ ಮಾಡ್ತೀನಿ ಹೇಳಿ.
ಕಂಪ್ಲೇಂಟ್ ಅಂತಲ್ಲ, ನೀವು ಮೈಕ್ರೋ ಫೈನಾನ್ಸ್ ಅಂತ ಮಾತಾಡ್ತಿದ್ದೀರಲ್ವಾ?
ಹಾಂ.
ಮೈಕ್ರೋ ಫೈನಾನ್ಸ್ ಅಂದ್ರೇನು, ವಿಸ್ತಾರ ಫೈನಾನ್ಸ್ ಅಂದರೆ, ವಿಸ್ತಾರ ಫೈನಾನ್ಸ್ ಅಂದರೆ ಅದು ಹೋಮ್ ಲೋನ್ ಅದು ಅಲ್ವಾ?
ಹ್ಞೂ ಹ್ಞೂ
ಅದ್ರ ಬಗ್ಗೆ ನೀವು ತಿಳ್ಕೊಂಡು ಮಾತಾಡಿ. ಸುಮ್ಮನೆ ಏನೋ ಮನ್ಸಿಗೆ ಬಂದಂಗೆ ಬೋಳಿ ಮಕ್ಳ ಅಂತ ಮಾತಾಡ್ತಿರಲ್ಲ, ನಿಮ್ಗೆ ಯಾರು ರೈಟ್ಸ್ ಕೊಟ್ರು ಹಂಗಾರೆ ಮಾತಾಡೋಕ್ಕೆ?
ಹ್ಞೂ. ಆಯಿತು, ಈಗ ಏನಂತ
ಹಾಂ, ಬಡ್ಡಿ ತಿಂತಾರೆ ಬೋಳಿ ಮಕ್ಕಳು ಸೂಳೆ ಮಕ್ಕಳು ಅಂತ.
ಈ ಥರ ಸುಮಾರು ಕಾಲ್ ಬಂದಿದೆ ನನಗೆ, ಕೊಡ್ಲಾ ನಿಮ್ಗೆ?
ಅದನ್ನೇ ಸರ್ ಹೇಳ್ತಾ ಇರೋದು.
ಹಾಂ, ಒಂದು.
ಫಸ್ಟು ನೀವು ಕೂಲಂಕುಷ ಒಂದು ಹೇಳ್ತೀನಿ ಸರ್, ಒಂದು ವ್ಯಾವಹಾರಿಕವಾಗಿ ನೀವು ಮಾತಾಡ್ತಾ ಇದ್ದೀನಿ ಅಂತಂದರೆ ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ.
ಮೈಕ್ರೋ ಫೈನಾನ್ಸ್ ಅಂದರೆ ಏನು, NBFC ಅಂದರೆ ಏನು?
ಆಯಿತು, ಇವಾಗ ಬಡ್ಡಿ ತಿನ್ಬೋದಾ ಹೋಗಲಿ?
ಯಾರು RBI ಅವ್ರು ಕೇಳಿ ಮತ್ತೆ ಹಂಗಾರೆ ಈಗ ಬ್ಯಾಂಕಿಗೆ ಹಂಗಾರೆ ಬಡ್ಡಿ ಅಂತ ಕಟ್ತೀರಾ?
ಹಾಂ, ಎಷ್ಟು ಪರ್ಸೆಂಟ್ ಬಡ್ಡಿ? ಎಷ್ಟು ಪರ್ಸೆಂಟ್ ಬಡ್ಡಿ ಹೇಳಿ ಹೇಳಿ, ಎಷ್ಟು ಪರ್ಸೆಂಟ್ ಬಡ್ಡಿ ನಿಮ್ಮ ಹತ್ರ?
ಹಾಂ, ನಿಮ್ಮ ಸಾಲ ತಗೋಬೇಕಾದ್ರೆ ಸಾಲ ತಗೊಂಡು ಗೊತ್ತಿಲ್ದೇ ತಗೋತಾ ಇಲ್ವಾ?
ನಿಮ್ದು ಯಾವ ಫೈನಾನ್ಸ್ ನಿಮ್ಮದು? ಆಯಿತು, ಈಗ ಮಾತಾಡ್ತೀನಿ.
ಹಾಂ,
ನಿಮ್ಮ ಫೈನಾನ್ಸ್ ಯಾವುದು?
ಫೈನಾನ್ಸ್ ಯಾವ್ದಾರು ಆಗಲಿ ಕೇಳಿ ಸರ್, ನಾನೊಬ್ಬ ನಾಗರಿಕನಾಗೆ ಮಾತಾಡ್ತಾ ಇದ್ದೀನಿ ಆಯಿತಾ?
ಅಲ್ಲ ಹೇಳಿ, ನಿಮ್ಮ ಫೈನಾನ್ಸ್ ಯಾವುದು ಅಂತ ಹೇಳಿದ್ರೆ ನಾನು ಮಾತಾಡ್ತೀನಿ. ಯಾವುದು
ಒಬ್ಬ ನಾನು ಸಾಲ ತಗೊಂಡಿರೋನೇ ಮಾತಾಡ್ತೀನಿ.
ಸಾಲ ತೊಗೊಂಡಿದ್ದೀರಾ? ಯಾವ ಫೈನಾನ್ಸಲ್ಲಿ?
ಹಾಂ, ಎಲ್ಲ ಫೈನಾನ್ಸಲ್ಲೂ ತಗೊಂಡಿದ್ದೀವಿ
ಈಗ ಯಾವ ಫೈನಾನ್ಸ್ ಬಗ್ಗೆ ಮಾತಾಡ್ತಿದ್ದೀರಾ?
ಆಯಿತಾ. ಯಾವ ಫೈನಾನ್ಸ್ ಅಲ್ಲ, ನೀವು NBFC MFI ಬಗ್ಗೆ ತಿಳ್ಕೊಂಡು ಮಾತಾಡಿ ಅಷ್ಟೇ ಆಯಿತಾ?
ಅಲ್ಲ, ಈಗ ಆಯಿತು, ಈಗ ಆಯಿತು, ಅದು ತಿಳ್ಕೊತೀನಿ. ಈಗ ನಿಮ್ಗೆ ಯಾವ ಫೈನಾನ್ಸಿಂದ ಮಾತಾಡ್ತಿದ್ದೀರಾ ಹೇಳಿ.
ಹಾಂ, ನಾನು ಫೈನಾನ್ಸಿಂದ ಮಾತಾಡ್ತಿಲ್ಲ ಬಿಡಿ.
ಮತ್ತು ಯಾವ ವಿಷಯಕ್ಕೆ ಬಂದಿದ್ದೀರಾ ಇವಾಗ?
ಹಾಂ, ವಿಚಾರ ಇಷ್ಟೇ ಸರ್, ನೀವು ಒಂದು ಅದನ್ನೇ ಜನಕ್ಕೆ ದಾರಿ ದಿಕ್ಕು ತಪ್ಪಿಸ್ಬೇಡಿ, ಅರ್ಥ ಆಯ್ತಿದ್ಯಾ?
ಅದು ಬಿಡಿ, ವ್ಯತ್ಯಾಸ ತಿಳ್ಕೊತೀನಿ ನಾನು ಇವಾಗ. ಈಗ ಜನ ಹತ್ರ ಹೋಗ್ಬಿಟ್ಟು ಹಾಂ ದಿಕ್ಕಿಸ್ತಾ ಇಲ್ಲ ನೀವು ಯಾವ ಫೈನಾನ್ಸಿಂದ ಅಂತ ಹೇಳಕ್ಕೆ ನೀವು ರೆಡಿ ಇಲ್ಲ ಅಂತಂದಮೇಲೆ ಇಷ್ಟೆಲ್ಲ ಯಾಕೆ ಮಾತಾಡ್ತೀರಾ ಮತ್ತೆ?
ಅದನ್ನೇ ನೀವು ಮಾಡ್ತಾರೆ ಕೆಲಸ. ಫೈನಾನ್ಸ್ ಯಾವ್ದಾದ್ರು ಏನು ಸರ್ ನಿಮಗೆ?
ಆಯಿತು, ಫೈನ್, ಆಯಿತು.
ನಾನು ಫೈನಾನ್ಸಿಂದನೇ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇದೀನಲ್ವಾ?
ಹ್ಞೂ
MFI ಅಂದ್ರೆ ಏನು, ವಿಸ್ತಾರ ಫೈನಾನ್ಸು ಅದು ಏನ್ರದು ಅದನ್ನ ತಿಳ್ಕೊಳ್ಳಿ.
ಹಾಂ ಹಾಂ, ಆಯಿತು, ಓಕೆ, ಆಯಿತು.
NBFC ಅಂದ್ರೆ ಏನು ಅದನ್ನ ತಿಳ್ಕೊ ಮಾತಾಡಿ ಅಂತಲೇ ಹೇಳ್ತಾರೆ ನಾನು ನಿಮಗೆ.
ಈಗ ಈಗ ಚರ್ಚೆ
ಸುಮ್ಮನೆ ಸಣ್ಣ ಸಾಲಕ್ಕೂ ತಗೊಂಡೋಗಿ ಹೋಮ್ ಸಾಲಕ್ಕೂ ತಗೊಂಡೋಗಿ ಮಾತಾಡ್ಬಿಟ್ರೆ ನೀವು ಅದರಲ್ಲೂ ಆಯಿತು. ನಿಮ್ಗೆ ಯಾರು ರೈಟ್ಸ್ ಕೊಟ್ರು ಹಂಗಾರೆ ಬೋಳಿ ಮಕ್ಳ ಸೂಳೆ ಮಕ್ಳು ಅಂತ ಬೈಯೋಕ್ಕೆ?
ಮನೆ ಹತ್ರ ಹೋಗಿ ಮಾತಾಡೋದಕ್ಕೆ ನಿಮಗೆ ರೈಟ್ಸ್ ಕೊಟ್ಟವರು, ಅಷ್ಟೊಂದು ಟಾರ್ಚರ್ ಕೊಡೋಕ್ಕೆ ರೈಟ್ಸ್ ಕೊಟ್ಟವರು.
ಯಾರು RBI rules ಐತೆ ಸ್ವಾಮಿ, ತಗೊಳ್ಳಿ. ನೀವು ಸಾಲ ಕಟ್ಟಿಲ್ಲ ಅಂತಂದ್ರೆ ನೀವು ಮೀಡಿಯಾದವ್ರು ತಾನೇ ತಗೊಳ್ಳಿ, ಮೀಡಿಯಾದವ್ರು ತಾನೇ ತಗೊಳ್ಳಿ.
ಅದನ್ನೇ ಕೊಡಿ, ಅದನ್ನೇ ಕಳಿಸಿ ಅಂತ ಹೇಳಿದ್ದು. ಕಳಿಸಿದ್ರೆ ನಾನೇ ಮತ್ತೆ ಹೇಳ್ತೀನಿ, ಕೊಡಿ. ಈಗ ಈಗ ಕಷ್ಟ
ಈ ಬೇರೆದ್ನೆಲ್ಲ ಮಾತಾಡೋಕೈತದೆ, ಅದನ್ನ ತಗೊಳಕ್ಕೆ ಹೋಗ್ರಿ RBI ಹತ್ರ ಕೇಳ್ರಿ, ಅದು ಹೆಂಗ್ರಿ ಲೈಸೆನ್ಸ್ ಕೊಟ್ರಿ ಅಂತ. ಹಾಂ, ನೀವೇನು ಕಿದ್ದೀರ ಹಂಗಾರೆ?
ರೀ, ಒಂದು ಸಣ್ಣ ಡಬ್ಬ ಅಂಗಡಿನಲ್ಲಿ,
ಸುಮ್ಮನೆ ಅಲ್ಲ ಅಲ್ಲ ರೀ, ಡಬ್ಬ ಅಂಗಡಿಗಲ್ಲ, ನೀವು ಅದನ್ನ ತಿಳ್ಕೊಳ್ರಿ ಫಸ್ಟು, ನೀವು ತಿಳ್ಕೊಂಡು ಮಾತಾಡ್ರಿ.
ಏನ್ ನೇತು ಹಾಕಿರ್ತಾರೆ ಲೈಸೆನ್ಸಲ್ಲಿ ಅವರು. ಒಂದು ಕಾರ್ಪೊರೇಷನ್, ಒಂದು ತಾಲೂಕ್ ಪಂಚಾಯತ್, ಒಂದು ಹಳ್ಳಿಗಳಲ್ಲಿ
ನಿಮ್ಗೆ ಯಾರು ಕೊಟ್ಬಿಟ್ರು ಹಂಗಾರೆ ರೂಲ್ಸ್? ಹಂಗಾರೆ ನೀವು ಹಂಗಾರೆ ದೊಡ್ಡೋರಾ? ನೀವು ದೊಡ್ಡೋರ ಹಂಗಾರೆ?
ನೀನು ನಾನು ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ ಅಂತ ಅಂದಮೇಲೆ ನಾನು ಇನ್ನು ಮಾತಾಡಲ್ಲ.
ನೀವೇ ದೊಡ್ಡೋರ ಹಂಗಾರೆ?
ಏನು ಬೇಕೋ ಮಾತಾಡ್ಬಿಟ್ಟು ಬಿಡಿ.
ಅದನ್ನೇ ಹೇಳ್ತಾ ಇರೋದು.
ನೀವೇ ಹಂಗೆ ದೊಡ್ಡವ್ರು ಹಂಗಾರೆ?
ಮಾತಾಡಿ. ಹಾಂ, ಆಮೇಲೆ
ಸಮಾಜದಲ್ಲಿ ನೀವೇ ದೊಡ್ಡವ್ರು ಹಂಗಾರೆ?
ಹೇಳಿ, ಪ್ರಶ್ನೆ ಮಾಡ್ತೀನಿ ನಾನು. ಹೌದು, ತಪ್ಪು ಮಾಡಿದವ್ರಿಗೆ ನಾನು ದೊಡ್ಡವನೇ, ತಪ್ಪು ಮಾಡಿದವ್ರಿಗೆ ನಾನು ಪ್ರಶ್ನೆ ಮಾಡೋದು ದೊಡ್ಡವನೇ ನಾನು.
ಸಮಾಜದಲ್ಲಿ ನೀವೇ ದೊಡ್ಡವ್ರು ಹಂಗಾರೆ ಕೊಡ್ರಿ ಹಂಗಾರೆ, ಬಡ್ರಿಗೆ ತಗೊಂಬಂದು ಕೊಡ್ರಿ ಹಂಗಾರೆ.
ಏನು
ಸಾಲ ಕೇಳ್ಕೊಂಡು ನಿಂತವ್ರಲ್ಲ ಅವ್ರು ತಗೊಂಬಂದು ಕೊಡ್ರಿ ಮತ್ತೆ ದುಡ್ಡು ಅಲ್ಲ.
ಸಾಲ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ದೌರ್ಜನ್ಯ ಮಾಡು ಅಂತ ಯಾವನು ಹೇಳಿದ್ದಾನೆ?
ಯಾರು ದೌರ್ಜನ್ಯ ಯಾವನ್ ಮಾಡ್ತಾನೆ?
ಕಾನೂನು ಏನಕ್ಕೆ ಬಂದಿರೋದು?
ಸಾಲ ಕಟ್ಟಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರೆ ಮತ್ತೆ? ಮನೆ ತಗೊಂಡು ನಿಂತ್ಕೊತಾನೆ, ಇನ್ನೇನು ಮಾಡ್ತಾರೆ ಮತ್ತೆ? ಸಾಲ ಕಟ್ತಾನೆ.
ಅದನ್ನೇ ಹೇಳ್ತಾ ಇರೋದು. ಹಂಗಾರೆ ನೀವು ಫೈನಾನ್ಸ್ ಅವನೇ ಹಾಗಾದ್ರೆ.
ಹಾಂ
ಇಲ್ಲಿ ಕೇಳಿ, ಒಂದು ಕೇಳಿ,
ರೀ, ಫೈನಾನ್ಸ್ ಓನರ್ ಯಾವನಾರ ಅಲ್ಲಿ ಫಸ್ಟು ನೀವು ತಿಳ್ಕೊ ಮಾತಾಡ್ರಿ ಆಯಿತಾ? NBFC ಅಂದ್ರೇನು, ಮೈಕ್ರೋ ಫೈನಾನ್ಸ್ ಅಂದ್ರೆ ತಿಳ್ಕೊ ಮಾತಾಡ್ರಿ ಫಸ್ಟು ಆಯಿತಾ?
ಕಾನೂನು ಏನಕ್ಕೆ ಬಂದಿರೋದು? ಆಯಿತು, ಕಾನೂನು ಏನಕ್ಕೆ ಬಂದಿರೋದು?
ಸುಮ್ಮನೆ ಕಾನೂನು ರೀ, ಕಾನೂನು ಬಗ್ಗೆನೇ ನಾನು ಮಾತಾಡ್ತಾ ಇರೋದು ಆಯಿತಾ?
ಕಾನೂನು ಏನಕ್ಕೆ ಬಂದಿರೋದು ಇವ್ರೆ? ಹ್ಞೂ, ಆಯಿತು, ಮನೆ ಆಯಿತು.
ನೀವು NBFC ಅಂದ್ರೇನು, ಮೈಕ್ರೋ ಫೈನಾನ್ಸ್ ಅಂದ್ರೇನು ತಿಳ್ಕೊಳ್ಳಿ ಫಸ್ಟು. ಸುಮ್ಮನೆ ಕುತ್ಕೊಂಡು ಬಾಯಿ ಬಡ್ಕೊಬಿಡ್ದಲ್ಲ ಅಲ್ಲಿ.
ಈಗ ಯಾರು ನೋಡ್ರಿ, ಏನು ವಿಷಯಕ್ಕೆ ಮಾತಾಡೋಕೆ ಹೊಟ್ಟಿದ್ದೀರಾ ಅಂದ್ರೆ ನೀವು ನನಗೆ ಹೇಳಿಲ್ಲ, ಕ್ಲಾರಿಟಿ ಇಲ್ಲ. ಆದರೂ ಹೇಳ್ತೀನಿ ಕೇಳಿ.
ಹಾಂ
ಮನೆ ದುಡ್ಡು ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ, ಫೈನಾನ್ಸ್ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಮನೆ ಹತ್ರ ಹೋಗ್ಬಿಟ್ಟು ಬೆಳಿಗ್ಗೆ ಸಂಜೆವರೆಗೆ ಕೂತ್ಕೊಳ್ಳೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು?
ಹ್ಞೂ ಹ್ಞೂ RBI ಅಂತ ರೂಲ್ಸ್ ಐತೆ ಸ್ವಾಮಿ. ಒಬ್ಬರು ಒಂದು ಮೆಂಬರ್ ದುಡ್ಡು ಕಟ್ಟಿಲ್ಲ ಅಂದರೆ ಮನೆ ಹತ್ರಕ್ಕೆ ಕೂತ್ಕೋಬೋದು.
ಅದನ್ನೇ ಕಳಿಸಿದ್ರೆ ಸರ್ಕಾರ ಮಾಡಿದ್ದಿಲ್ಲ, ಅದೇನಕ್ಕೆ?
ಏನು ಸರ್ಕಾರಕ್ಕೆ ಅದಕ್ಕೂ ಇದೇ ಇಲ್ವಲ್ಲ. ಸರ್ಕಾರ ಹೇಳಿರೋದು ನಾನು NBFC ಅಂದರೆ ಲೈಸೆನ್ಸ್ ಏನು ಇಲ್ದೇ ನಡೆಸ್ತವ್ರೆ ಅವ್ಯವಹಾರಿಕವಾಗಿ ಅಂಥವ್ರಿಗೆ ಮಾತ್ರ ಮಾಡಿರೋದು.
ಹಾಂ ಹಾಂ ಅಲ್ವಾ? ಅದನ್ನೇ ಕೇಳಿದ್ದು, ಅದನ್ನೇ ಕೇಳಿದ್ದು.
RBI ಇಂದ ಲೈಸೆನ್ಸ್ ಇರೋದಕ್ಕೆ, ಹ್ಞೂ, RBI ಇಂದ ಲೈಸೆನ್ಸ್ ಇರೋದಕ್ಕೆ ಅದನ್ನೆಲ್ಲ ಹಿಡ್ಕೊ ಓಡಾಡೋಕ್ಕಾಯ್ತದೆ? RBI licence ಮಾಡ್ತೈತೆ ಅಂತ ಸಾಲ ತಗೋಬೇಕಾದ್ರೆ ಗೊತ್ತಿಲ್ವ ಹಂಗಾರೆ?
ಈಗ ಕಳಿಸ್ರಿ, ಅದನ್ನೇ ಹೇಳ್ತೀನಿ.
ಲೈಸೆನ್ಸ್ ಕಂಪ್ನಿ ಅಂತ.
RBI licence ಇದೆಯಪ್ಪ ಈ ಫೈನಾನ್ಸ್ಗಳಿಲ್ಲ ಅಂತ ನಾನೇ ಹೇಳ್ತೀನಿ. ಜನ ನಮಗೆ ಫೋನ್ ಮಾಡಬೇಕು. ಏನು ನಾನು ನಿನ್ನೆ ಮೊನ್ನೆ ಬಂದು ಮಾಡ್ತಾ ಇಲ್ಲ ನಾನು ಇದನ್ನು.
ಅದನ್ನೇ ಸರ್, ನೀವು ನೆನ್ನೆ ಮೊನ್ನೆ ಮಾಡಿ ಇನ್ಯಾವಾಗಾರ ಮಾಡಿರಿ ಆಯಿತಾ?
ಈಗ ಇವರೇ
ಒಂದು ಹೇಳ್ತೀನಿ ಕೇಳಿರಿ, ನಿಮಗೂ ಬೈಯೋ ರೈಟ್ಸ್ ಯಾರು ಕೊಟ್ಟರು ಹಂಗಾದ್ರೆ? ಸರ್ಕಾರ ಇಲ್ವಾ?
ಏ ಮನೆ ಹತ್ರ ಹೋಗಿ ದೌರ್ಜನ್ಯ ಮಾಡ್ಬೇಕಾದ್ರೆ ನಮಗೂ ಸಿಟ್ಟು ಬರುತ್ತೆ, ನಾವು ಬೈತೀವಿ. ಮನೆ ಹತ್ರ ಹೋಗಿ ನಿಮ್ಗೆ ಯಾರು ರೈಟ್ಸ್ ಕೊಟ್ಟರು?
ಏನು ಏನಕ್ಕೆ ಬೈತೀರಾ? ಸೂಳೆ ಮಕ್ಳು ಅಂತ ಏನಕ್ಕೆ ಬೈತೀರಾ ನೀವು?
ರೈಟ್ಸ್ ರೀ ಏನು?
ನೀವೇನು ಇಟ್ಟಾಗ್ತಾ ಇದ್ದೀರಾ? ನೀವು ಬೈಯಕ್ಕೆ ಅವ್ನಿಗೆ ಕಂಪ್ನಿ ದುಡ್ಡು ಕೊಡ್ತಾ ಇದೆ, ಸಂಬಳ ಕೊಡ್ತಾ ಇದೆ, ಅವ್ನು ಹೋಗವನೆ.
ಹ್ಞೂ
ಅವ್ನ ಸಂಬಳಕ್ಕೋಸ್ಕರ ಅವ್ನು ಹೋಗಿ ನಿಂತವನೆ. ಅವ್ನ ಕೆಲಸ ಏನು?
ಹ್ಞೂ
ಬೆಳಿಗ್ಗೆಯಿಂದ ರಿಕವರಿ ಮಾಡೋದು.
ಹ್ಞೂ
ಸಾಕು ಬಂದಿಲ್ವಾ ಬೀದಿಲಿ ನಿಂತಿರ್ತಾನೆ ಬಿಡ್ರಿ. ಯಾವ ಬರ್ಬೇಕಾದ್ರೆ ರೀ ಅವ್ನು ಬೀದಿಲಿ ನಿಂತಿರೋದು ವೀಡಿಯೋ ಮಾಡ್ತಾರೆ, ನೀವೇ ಹಾಕಿದಿರಿ ಕಣ್ರಿ.
ಬೀದಿಲೆಲ್ಲ ಮನೆ
ಮನೆ ಮುಂದೆ ನಿಂತವನೆ, ಮನೆ ಮುಂದೆ ಏನು ಬೀದಿ, ಅದಕ್ಕೂ ಏನು ಇದು ಕಟ್ತೀರಾ?
ಹತ್ರ ನಿಂತ್ಕೊಂಡು ಜೋರಾಗಿ ಮಾತಾಡಿದ್ರೆ ಅಕ್ಕಪಕ್ಕದವ್ರು ನೋಡಿ ಮರ್ಯಾದೆ ಹೋದ್ರೆ ಅವ್ರೇನಾರು ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾವನ್ರಿ ಜವಾಬ್ದಾರಿ?
ಹಾಂ, ಏನು ಏನು ಯಾರು ರೀ ತಗೋಬೇಕಾದ್ರೆ ಬನ್ನಿ ಸರ್, ಒಳಗಡೆ ಕುತ್ಕೊಳ್ಳಿ, ಟೀ ಕುಡೀರಿ, ಕಾಫಿ ಕುಡೀರಿ, ಬಿಸಿಲಲ್ಲಿ ಬಂದಿರ ಪಾನಕ ಕುಡೀರಿ ಅನ್ಬೇಕಾದ್ರೆ ಗೊತ್ತಿರ್ಲಿಲ್ವಾ?
ನಿಮಗೆ ಹಾಂ ತಗೊಂಡು ಬೇಕಾದ್ರೆ ಎಲ್ಲ ಮಾಡ್ತೀರಿ, ತಗೊಂಡು ಬೇಕಾದ್ರೆ ಎಲ್ಲ ಮಾಡ್ತೀರಿ.
ಗೊತ್ತಿರ್ಲಿಲ್ವಾ ಅವಾಗ ಅವ್ರಿಗೆ?
ತಗೊಂಡಾದ್ಮೇಲೆ ಏನು ನೀವು ಮೋಸ ಮಾಡ್ತೀರ ಅಂತ ಅವ್ನು ಗೊತ್ತಿದ್ರೆ ಅವ್ನು ತಗೋತಾನೆ ಇರಲಿಲ್ಲಪ್ಪ.
ಏನು ಮೋಸ ಮಾಡ್ತಾರೆ ಏ ಸ್ವಾಮಿ?
ಇವಾಗ ಜನ ಅದನ್ನೇ ಕೇಳ್ತಾ ಇರೋದು.
ಇವಾಗ ನಿಮ್ಗೆ ಅಷ್ಟೊಂದು ಕನ್ಸೆಂಟ್ ಇದ್ದರೆ ಈಗ ನಾನೇ ಬರ್ತೀನಿ ನಿಮ್ಮ ಹತ್ರಕ್ಕೆ, 10 ಲಕ್ಷ ಕೊಡ್ತೀರೇನ್ರಿ?
ಈಗ ಜನ ಕನ್ಸನ್ನೇ, ನಾನು ಕನ್ಸನ್ ಇರೋದಕ್ಕೆ ನಾನು ಇಷ್ಟು ದಿನ ಮಾಡ್ತಾ ಇರೋದು ನಾನು.
ಆಯ್ತದ? 10 ಲಕ್ಷ ಕೊಡ್ತೀರಾ? ಆಯ್ತದ ನೀವು?
ಏನಂತ ನೀವು ಕಳ್ತನ ಮಾಡಿ ಅಂತ ಬಿಟ್ಬಿಡ್ಲ ನಾನು?
ಹಾಂ, ನನ್ಗೆ ಸಾಲ ಬೇಕು. ಏನ?
ಫೈನಾನ್ಸ್ ಕೊಟ್ಟಿದ್ರ ಅಂದ ಮಾತ್ರಕ್ಕೆ ನೀವು ಕೊಡ್ತೀರ ಅನ್ನೋದೆಲ್ಲ ಇದು ಉತ್ತರ.
ಹಾಂ, ಅದಕ್ಕೆ ಹೇಳ್ತಾ ಇರೋದು NBFC ರೀ, ಅದನ್ನೇ ಹೇಳ್ತಾ ಇರೋದು ಕೇಳ್ರಿ.
ಫೈನಾನ್ಸ್ ಕೊಟ್ಟಿದ್ರೆ ತಾನೇ. ಮನೆ ಹತ್ರ ಹೋಗ್ಬೇಕೋ ಬೇಡವೋ, ಹೆಣ್ಮಕ್ಳು ಇದಾರ ಅಲ್ಲಿ, ಎಷ್ಟೊತ್ತು ಕೂತ್ಕೋಬೇಕು, ಎಷ್ಟೊತ್ತು ನಿಂತ್ಕೋಬೇಕು, ಎಷ್ಟೊತ್ತು
ಈಗ ನೀವೇ ಹೇಳಿದ್ರಲ್ವಾ, ಈಗ ನಿಮ್ಮ ಮಾತಿಗೆ ಬರ್ತೀನಿ ತಗೊಳ್ಳಿ, ನೀವೇ ಹೇಳಿದ್ರಲ್ವಾ?
ಹ್ಞೂ
ಹಾಂ, ಫಸ್ಟು NBFC ಅಂದ್ರೇನು, ಮೈಕ್ರೋ ಫೈನಾನ್ಸ್ ಏನು ಅಂದ್ರೆ ತಿಳ್ಕೊಳ್ಳಿ ಆಯಿತಾ?
ಹೇಳಿ, ಆಯಿತು ಆಯಿತು, ತಿಳ್ಕೊತೀನಿ ಹೇಳಿ ಇವಾಗ. ಹೇಳಿ ಹೇಳಿ ಈಗ ಹೇಳಿ, ಈಗ ತಿಳ್ಕೊತೀನಿ ಹೇಳಿ ಇವಾಗ.
ಅದಾದ್ಮೇಲೆ ನೀವು ಮಾತಾಡಿ. ಅದನ್ನೇ ನಿಮ್ಗೆ ನಾನು ಅಷ್ಟು ವಿಸ್ತಾರವಾಗಿ ಹೇಳೋಕ್ಕಾಗೋದಿಲ್ಲ, ಗೂಗಲಲ್ಲಿ ಹುಡುಕ್ರಿ ಫಸ್ಟು.
ಈಗ ಹೇಳಿ ರೀ, ಒಂದು ರೀ, ನೀವು ಯಾರು ಫಸ್ಟ್ ಹೇಳ್ರಿ ರೀ.
ಕುತ್ಕೊಂಡು ಬಾಯಿ ಬಡ್ಕೊಬಿಡ್ದಲ್ಲ ಅಲ್ಲಿ.
ನಾನು ರೈಟ್ ನ್ಯೂಸ್ ಅಂತ ಹೇಳ್ತಾ ಇದ್ದೀನಿ, ನೀವು ಯಾರು ರೀ?
ನಾನೊಬ್ಬ ಪ್ರಜೆ ಕಣ್ರಿ, ನಾನೊಬ್ಬ ಪ್ರಜೆ, ಅದ್ರ ಬಗ್ಗೆ ತಿಳ್ಕೊಂಡಿರೋ ಪ್ರಜೆ ನಾನು, ಆಯಿತಾ?
ನೀವ್ಯಾರು? ಪ್ರಜೆನಾ? ಪ್ರಜೆ ಆದ್ರೆ ನೀ ಹಿಂಗೆ ಮಾತಾಡ್ತಿರ್ಲಿಲ್ಲ ಬಿಡು. ಪ್ರಜೆ ಆಗಿ ಹಿಂಗೆ ಮಾತಾಡ್ತಿರ್ಲಿಲ್ಲ.
ಇನ್ನೇನು ಮಾತಾಡ್ತಾರೆ ಮತ್ತೆ ತಿಳ್ಕ.
ನಿಮ್ಮ ನೀವು ಇಲ್ದೇ ಆದಾಗ ನಿಮ್ಮ ಹೆಂಡತಿ ಮಕ್ಕಳು ಇದ್ದಾಗ
ಯಾ ದಿಕ್ ತಪ್ಪಿಸೋರು ನೀವು ಸ್ವಾಮಿ. ಈ ಮೀಡಿಯಾದವ್ರೆ ಈಗ ಮೀಡಿಯಾದಿಂದ ನಿನಗೆ ಬರ್ತಾ ದುಡ್ಡು ನೀನು ತಿಂತಾ ಇದ್ದಿ ತಾನೇ?
ಏನು
ನೀನು ಅದೇ ತಾನೇ ಮಾಡ್ತಾ ಇರೋದು?
ಏನು
ಇನ್ನೇಂತಕ್ಕೆ news ಮಾಡ್ತಾ ಇದ್ದೀ? news ಮಾಡುವಂಥದ್ದು ಏನದೆ ಅವಶ್ಯಕತೆ? ಹೋಗು ಅವ್ರ ಮನೆ ಮುಂದೆ ನೀನು ಕೂತ್ಕೊ ಧರಣಿ ಮಾಡು.
ಇಂಥರ ಬಡ್ ಏನಂತ ಅದಕ್ಕೆ ಮಾಡ್ತಿರೋದು ಇವಾಗ.
ಹಾಂ, ಯಾಕಪ್ಪ ಮನೆ ತಗ ಬಂದು?
ಯಾಕೆ ಕಾಲ್ ಮಾಡಿದ್ರೆ ಹೇಳಿ?
ಹೋಗಿ ಮನೆ ತಗ ಹೋಗಿ ಚಂದ್ರಪಟ್ಟಣದಲ್ಲಿ ಕೂತ್ಕೊ ಧರಣಿ ಮಾಡು.
ನಾನು ಸುದ್ದಿ ಮಾಡಿದ್ದಕ್ಕೆ ಹತ್ತಾರು ಜನ ನಿಮ್ಗೆ ಹೊಡಿತಾ ಇದ್ದಲ್ಲ ಇವಾಗ, ಅದಕ್ಕೆ ನೀವು ಕಾಲ್ ಮಾಡಿರೋದು ರೀ.
ಯಾರು ರೇ ಇವತ್ತಿನ ದಿನದಲ್ಲಿ ಹೇಳ್ತೀನಿ ಕೇಳ್ರಿ, ಇವತ್ತಿನ ದಿನದಲ್ಲಿ
ನೀವು ಯಾರು ಅಂತ ಹೆಸ್ರು ಹೇಳೋ ಧೈರ್ಯ ಇಲ್ಲ, ಯಾವ ಫೈನಾನ್ಸ್ ಅಂತ ಹೇಳೋ ತಾಕತ್ತಿಲ್ಲ. ಯಾವನ್ರಿ ನೀವು? ಹಾಂ, ಸುದ್ದಿ ಮಾಡ್ಬೇಡ ಅನ್ನೋಕ್ಕೆ ನೀನೇ ಅವಯ್ಯ?
ರೇ ನಿಮಗೆ ಹೆಸ್ರು ಬೇಕಾ, ತಾಕತ್ತು ಬೇಕಾ, ಏನ್ರಿ ಬೇಕು?
ಆಯಿತು, ಫೈನ್, ಆಯಿತು. ಈಗ ಆಯಿತು ಆಯಿತು, ಓಕೆ.
ಫಸ್ಟು ತಿಳ್ಕೊಂಡು ಮಾತಾಡ್ರಿ, ಆಯಿತಾ? ಸುಮ್ಮನೆ ಅಲ್ಲಿ ಕುತ್ಕೊಂಡು ಯಾರಿಗೋ ದಕ್ ತಪ್ಪಿಸಿ ಕೆಲಸ ಮಾಡಬೇಡಿ, ಅರ್ಥ ಆಯ್ತಿದೆಯಾ?
ಏನು ಮಾಡ್ಬೇಕು ಹೇಳ್ರಿ, ಅದನ್ನಾರು ಮಾಡೋಣ. ಏನು ಮಾಡ್ಬೇಕ್ರಿ? ವಿಷಯಕ್ಕೆ ಬನ್ನಿ.
ಅದನ್ನೇ ತಿಳ್ಕೊಳ್ಳಿ ಫಸ್ಟು. NBFC ಅಂದ್ರೇನು, ಮೈಕ್ರೋ ಫೈನಾನ್ಸ್ ಏನು ತಿಳ್ಕೊಂಡು ಮಾತಾಡಿ, ಆಯಿತಾ?
ಆಯಿತು, ಹೇಳ್ರಿ ಇವಾಗ, ಅದನ್ನ ಹೇಳಿ. ಆಯಿತು, ಹೇಳಿ, ಅದನ್ನ ಹೇಳಿ ಹೇಳಿ.
ಅಲ್ಲೇ ಗೂಗಲಲ್ಲಿ ಹೊಡಕ್ರಿ, ಸಿಗ್ತದೆ.
ಅಲ್ಲ ಹೇಳ್ರಿ, ಈಗ ನೀವು ಇಷ್ಟೊಂದೆಲ್ಲ ಮಾತಾಡೋಕೆ ಮುಂಚೆ ಹೇಳ್ಬೋದಾಗಿತ್ತಲ್ಲ.
NBFC ಅಂದ್ರೇನು, ಮೈಕ್ರೋ ಫೈನಾನ್ಸ್ ಅಂದ್ರೇನು. ಏನಂತ ಮಾತಾಡ್ತಾರೆ ನಿಮ್ಮ ಹತ್ರ?
ಇಷ್ಟೋ ತನಕ ಮಾತಾಡೋದಿಲ್ಲ, ಅದನ್ನ ಹೇಳ್ಬಿಡ್ಬೋದಾಗಿತ್ತಲ್ಲ ಇಷ್ಟೊತ್ತಿಗೆ.
ಹಾಂ, ಅಲ್ಲ, ನೀವು ಅಷ್ಟೊಂದು ಮೀಡಿಯಾ ಮಾಡ್ಬೇಕಾದ್ರೆ ಗೊತ್ತಿರಲಿಲ್ವ ನಿಮಗೆ ತಿಳ್ಕೊ ಮಾಡ್ಬೇಕು ನಾನು ಅಂತ?
ನಾನು ಅದನ್ನ ಹಾಕ್ತೀನಿ, ಹೇಳ್ರಿ. ಕಸ್ಟಮರು ಸ್ಪಾಟಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತಂದಾಗ ಈಗ ಹೇಳ್ರಿ, ಈಗ ಹೇಳ್ರಿ.
ನೀವು ತಿಳ್ಕೊ ಮಾಡಬೇಕು ಅಂತ ನಿಮಗೆ ಗೊತ್ತಿಲ್ವೇನ್ರಿ? ಅಷ್ಟೊಂದು ಅವಿದ್ಯಾವಂತರ ನೀವು?
ಈಗ
ಏನು ಕೇಳಲಿ, ನೀವು ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿಲ್ವೇನ್ರಿ ನೀವು ಹಂಗಾರೆ?
ಅದೇನು ಪ್ರಾಬ್ಲಮ್ ರೀ? ನಿಮ್ಮ ಪ್ರಾಬ್ಲಮ್ ಏನಂತ ಹೇಳ್ರಿ.
ಏನು ಹೇಳಿ ಅಷ್ಟೊಂದು ಅನ್ಎಜುಕೇಟೆಡ್ ಹಂಗಾರೆ ನೀವು?
ಅಯ್ಯೋ, ಹೌದು, ನಾನು ಅನ್ಎಜುಕೇಟೆಡ್. ಈಗ ಹೇಳಿ ಇವಾಗ.
ಹಾಂ, ಮತ್ತೆ ಏಂತಕ್ಕೆ ಮಾಡ್ತೀವಿ ಅನ್ಎಜುಕೇಟೆಡ್ ಅಂದ್ರೆ ಏಂತಕ್ಕೆ ಮಾಡಿ ವೀಡಿಯೋ ಬಿಡ್ತೀವಿ ಮತ್ತೆ?
ಆಯ್ತು, ಈಗ ಹೇಳ್ರಿ, ಪ್ರಾಬ್ಲಮ್ ಹೇಳ್ರಿ.
ಅದು ಯಾರನ್ನೋ ಕುಂಡ್ರಸ್ಕೊಂಡು ಪಕ್ಕದಲ್ಲಿ ಬೇರೆ ವೀಡಿಯೋ ಮಾಡ್ತಿದ್ದಲ್ಲ, ಅವಾಗ ಅನ್ಎಜುಕೇಟೆಡ್ ಅನ್ಸ್ಲಿಲ್ವಾ ನಿಮಗೆ?
ಅಯ್ಯೋ, ಈಗ ಹೇಳಯ್ಯ, ಪ್ರಾಬ್ಲಮ್ ಹೇಳ್ರಿ.
ಈ ಅರ್ಧಂಬರ್ಧ ತಿಳ್ಕೊರೆ ಎಲ್ಲ ಕೆಲಸ ಮಾಡೋದು ನೀವು ಮೀಡಿಯಾಗಳಲ್ಲಿ.
ಹೌದಪ್ಪ, ನಾನು ಅನ್ಎಜುಕೇಟೆಡು, ನಾನು ಅರ್ಧಂಬರ್ಧ ತಿಳ್ಕೊಂಡು, ನೀ ಪೂರ್ತಿ ತಿಳ್ಕೊಂಡು ಹೇಳಯ್ಯ ಹೋಗ್ಲಿ.
ಹಾಂ, ಫಸ್ಟು ಈಗ ನಾನು ಹೇಳಿದ್ದೀನಲ್ವಾ, ನಿಂಗೆ ಅಷ್ಟೊಂದು ಕನ್ಸೆಂಟ್ ಇದ್ದರೆ, ನಾನು ಹೇಳಿದ್ದೀನಲ್ವಾ, ಅಷ್ಟೊಂದು ಕನ್ಸೆಂಟ್ ಇದ್ದರೆ ಹಾಂ ತಿಳ್ಕೊಂಡು ಮಾತಾಡೋ ಮೇಲೆ ಇನ್ನೊಂದು ವೀಡಿಯೋ ಮಾಡು.
ಅಪ್ಪ, ನಾನು ಅನ್ಎಜುಕೇಟೆಡ್ ಅಂದಮೇಲೆ ಗೂಗಲ್ ಹೆಂಗೆ ಸರ್ಚ್ ಮಾಡಲಿ? ಹಾಂ, ಅಲ್ಲಲ್ಲಲ್ಲ, ನೀನು ಯಾರು ಅಂತ ಹೇಳಯ್ಯ.
ಇದು wrightnews.